ಓಂ ಆಂಜನೇಯಾಯ ವಿದ್ಮಹೇ ವಾಯುರೂಪಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ನಮಸ್ಕಾರ, ನಾನು ಬಜ್ಜಾ ಶಿವಪ್ರಕಾಶ್, astrovaasthu Bengaluru. ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಬೆಲ್ಲೈಕನ್ ಹಿಟ್ ಮಾಡಿ ನೋಟಿಫಿಕೇಷನ್ ಎನೇಬಲ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತಿನ ದಿನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸ್ವಕ್ಷೇತ್ರಗಳಲ್ಲಿ ಸ್ಥಿತವಾಗಿರ್ತಕ್ಕಂತಹ ಗ್ರಹಗಳು, ಕೇಂದ್ರಾಧಿಪತ್ಯ ಬಂದಿರತಕ್ಕಂತಹ ಗ್ರಹಗಳು, ಉಭಯ ಸ್ಥಾನಗಳು ಮತ್ತು ಯಾವ ಯಾವ ಸ್ಥಾನಗಳಲ್ಲಿ ಯೋಗಗಳನ್ನು ಯೋಗಿಸುತ್ತವೆ ಮತ್ತು ಯಾವ ಸ್ಥಾನಗಳಲ್ಲಿ ಯೋಗಗಳನ್ನು ಕೊಡುವುದಿಲ್ಲ, ನಲಿಫೈ ಆಗುತ್ತವೆ ಎಂದು ಹೇಳುತ್ತೇನೆ. ಈ ವಿಡಿಯೋ ವೆರಿ ಇಂಪಾರ್ಟೆಂಟ್ ವಿಡಿಯೋ. ನೀವೆಲ್ಲ ಈ ವಿಡಿಯೋ ನೋಡಿ ನಿಮ್ಮ ಜಾತಕಗಳಲ್ಲಿ ನೋಡಿಕೊಂಡು ಅನಲೈಸ್ ಮಾಡಿ, ಬೇಕಾದರೆ ನೋಡಿ ಫಲಗಳು ಯಾವ ರೀತಿ ಕೊಡುತ್ತವೆ ಗ್ರಹಗಳು ಎಂದು ತಿಳಿಯುತ್ತವೆ. ಮೊದಲನೇದಾಗಿ ಸ್ವಕ್ಷೇತ್ರಗಳಲ್ಲಿ ಇರುವಂತಹ ಗ್ರಹಗಳು ಯೋಗಗಳನ್ನು ಕೊಡುವಲ್ಲಿ ದುರ್ಬಲವಾಗಿರುತ್ತವೆ. ಯೋಗಗಳನ್ನು ಯಾವ ಸ್ಥಾನಗಳಲ್ಲಿ ಸ್ವಕ್ಷೇತ್ರಗಳಲ್ಲಿ ಕುಳಿತಿರ್ತಕ್ಕಂತಹ ಗ್ರಹಗಳು ಕೊಡುತ್ತವೆ ಎಂದರೆ, ಕೇಂದ್ರಗಳಲ್ಲಿ 1, 4, 7 ಮತ್ತು 10ನೇ ಸ್ಥಾನದಲ್ಲಿ ಕುಳಿತಿರ್ತಕ್ಕಂತಹ ಸ್ವಕ್ಷೇತ್ರಗಳಲ್ಲಿ ಈ ಗ್ರಹಗಳು ಯೋಗಗಳನ್ನು ಕೊಡುವಲ್ಲಿ 1, 5, 9ನೇ ಸ್ಥಾನದಲ್ಲಿ ಆದರೂ ಸಹ ಈ ಸ್ಥಾನಗಳಲ್ಲಿ ಕುಳಿತಿರ್ತಕ್ಕಂತಹ ಗ್ರಹಗಳು 10%ಗಿನ್ನ ಕಡಿಮೆಯೇ ಯೋಗಗಳನ್ನು ಕೊಡುತ್ತವೆ, ನಿಧಾನವಾಗಿ ಕೊಡುತ್ತವೆ ಮತ್ತು ದಶಾ ಕೊನೆಯಲ್ಲಿ ಇದು ಕೊಡಬಹುದು. ಏನೂ ಇಲ್ಲ ಈ ದಶೆ ಅನ್ನುವ ರೀತಿ ಸರಾಸರಿಯಾಗಿ ಸುಮಾರಾಗಿ ನಡೆದು ಹೋಗುತ್ತಿರುತ್ತದೆ. ಅದೇ ಸ್ವಕ್ಷೇತ್ರಗಳಲ್ಲಿ ಪಾಪಸ್ಥಾನಗಳಲ್ಲಿ ಕುಳಿತಿರ್ತಕ್ಕಂತಹ ಗ್ರಹಗಳು ಒಳ್ಳೆಯ ಯೋಗವನ್ನು ಕೊಡುತ್ತವೆ. 6, 8 ಮತ್ತು 12ನೇ ಸ್ಥಾನದಲ್ಲಿ ಸ್ವಕ್ಷೇತ್ರಗಳಾಗಿ ಯಾವುದೇ ಲಗ್ನಕ್ಕೆ ಗ್ರಹಗಳು ಸ್ವಕ್ಷೇತ್ರದಲ್ಲಿದ್ದಾಗ ಒಳ್ಳೆಯ ಫಲಗಳನ್ನು ಕೊಡುತ್ತವೆ. ಮತ್ತು ಉಭಯ ಲಗ್ನಗಳಿಗೆ ಕೇಂದ್ರಾಧಿಪತ್ಯ ದೋಷ ಕೊಡುವಂತಹ ಗ್ರಹನು ಬುಧನ ಜಾತಕಗಳಲ್ಲಿ ಬುಧನು ಉಭಯ ಕೇಂದ್ರಗಳಿಗೆ ಅಧಿಪತ್ಯ ಬಂದು, ಉದಾಹರಣೆಗೆ ಎಕ್ಸಾಂಪಲ್ ಚಾರ್ಟ್ ಅನ್ನ ಮೇಲೆ ಕೊಡ್ತಾ ಇರ್ತೀನಿ ನೋಡಿ. ಉದಾಹರಣೆಗೆ ಕನ್ಯಾ ಲಗ್ನವಾಗಿ ದಶಮದಲ್ಲಿ ಬುಧನಿದ್ದಾಗ ಉದ್ಯೋಗದಲ್ಲೂ ಸಹ ದಶಮ ಎಂದರೆ ಸ್ವಕ್ಷೇತ್ರವೇ ಆಗುತ್ತದೆ. ಮಿಥುನದಲ್ಲಿದ್ದಾಗ ಉದ್ಯೋಗದಲ್ಲಿ ಸ್ಥಿರತೆ ಇರದೆ ಉದ್ಯೋಗ ಸಿಗದೆ ಒದ್ದಾಡುವಂತಹ ಮತ್ತು ಉದ್ಯೋಗದಲ್ಲಿ ಉದ್ಯೋಗಕ್ಕೆ ಮತ್ತು ಕರ್ಮ ಸ್ಥಾನಕ್ಕೆ ಉದ್ಯೋಗಕ್ಕೆ ಮುಖ್ಯವಾಗಿ ಬುಧನು ಕಾಲಪುರುಷ ಚಕ್ರದ ಪ್ರಕಾರ 3 ಮತ್ತು 6ನೇ ಸ್ಥಾನಗಳಿಗೆ ಅಧಿಪತ್ಯ ಬಂದು ಉದ್ಯೋಗದಲ್ಲಿ ಸ್ಥಿರತೆ ಇರಬೇಕಾದರೆ ಬುಧನು ಚೆನ್ನಾಗಿದ್ದಲ್ಲಿ ಉದ್ಯೋಗದಲ್ಲಿ ಸ್ಥಿರತೆ ಇರುತ್ತದೆ. ದಶಮದಲ್ಲಿದ್ದಾಗ ಬುಧನಿಗೆ ದಶಮದಲ್ಲಿದ್ದಾಗ ಆ ದಶಮ ಸ್ಥಾನವಾದಾಗ ಆ ಸ್ಥಾನದಲ್ಲಿ ಅಷ್ಟಾಗಿ ಫಲಗಳನ್ನು ಕೊಡುವುದಿಲ್ಲ. ಸ್ವಕ್ಷೇತ್ರವಾಗಿ ಕನ್ಯಾ ಲಗ್ನಕ್ಕೆ ಅಲ್ಲಿದ್ದಾಗ ಫಲಗಳನ್ನು ಕೊಡುವುದಿಲ್ಲ. ಅದೇ ಬೇರೆ ಗ್ರಹಗಳು, ಉದಾಹರಣೆಗೆ ಮೂರನೇ ಅಧಿಪತಿ ಕನ್ಯಾ ಲಗ್ನಕ್ಕೆ ಮೂರನೇ ಅಧಿಪತಿ ವೃಶ್ಚಿಕ ರಾಶಿಯಾಗಿ ವೃಶ್ಚಿಕ ರಾಶಿಯಲ್ಲೇ ಇದ್ದು ಕುಜನು ಇದ್ದಾಗ ಒಳ್ಳೆಯ ಯೋಗವನ್ನು ಕೊಡುತ್ತಾನೆ. ಮತ್ತು ಎಂಟನೇ ಅಧಿಪತ್ಯ ಬರುತ್ತದೆ. ಕನ್ಯಾ ಲಗ್ನಕ್ಕೆ ಎಂಟನೇ ಅಧಿಪತ್ಯ ಬಂದು ಮೇಷದಲ್ಲಿದ್ದಾಗಲೂ ಸಹ ಕನ್ಯಾ ಲಗ್ನಕ್ಕೆ ಬುಧನು ಒಳ್ಳೆಯ ಯೋಗವನ್ನು ಕೊಡುತ್ತಾನೆ. ಹಾಗೆಯೇ ಕನ್ಯಾ ಲಗ್ನಕ್ಕೆ 12ರಲ್ಲಿದ್ದಾಗ ಮಿತ್ರ ಕ್ಷೇತ್ರದಲ್ಲಿ ಸಿಂಹದಲ್ಲಿದ್ದಾಗ ವಿಪರೀತ ರಾಜಯೋಗವನ್ನು ಕುಜನು ಕೊಡುತ್ತಾನೆ. ಹಾಗೆಯೇ ಎಲ್ಲ ಗ್ರಹಗಳು ಗುರುವಿನಿಂದ ಹಿಡಿದು ಎಲ್ಲ ಗ್ರಹಗಳು ಗುರುವನ್ನು ತೆಗೆದುಕೊಂಡಾಗ ಧನುಸ್ಸು ಮತ್ತು ಮೀನ ರಾಶಿಗಳನ್ನು ತೆಗೆದುಕೊಂಡಾಗ ಧನುಸ್ಸುವಿಗೆ ಮೀನ ನಾಲ್ಕನೇ ಸ್ಥಾನವಾಗುತ್ತದೆ. ಅಲ್ಲಿದ್ದಾಗಲೂ ಸಹ ಗುರುವು ಒಳ್ಳೆಯ ಫಲಗಳನ್ನು ಕೊಡುವುದಿಲ್ಲ. ಆದರೆ ಎಂಟನೇ ಸ್ಥಾನವಾಗಿ ಧನುಸ್ಸು ಲಗ್ನಕ್ಕೆ ಕಟಕದಲ್ಲಿದ್ದರೂ ಒಳ್ಳೆಯ ಫಲವನ್ನು ಗುರುವು ಕೊಡುತ್ತಾನೆ. ಅಷ್ಟಮ ಸ್ಥಾನವಾದರೂ ಎಕ್ಸಾಲ್ಟೇಷನ್ ಆಗಿ ಗುರುವು ಒಳ್ಳೆಯ ಯೋಗಗಳನ್ನು ಕೊಡುತ್ತಾನೆ. ಆದರೆ ಮೀನ ಲಗ್ನವಾಗಿ ದಶಮದಲ್ಲಿ ಗುರುವಿದ್ದರೂ ಇದು ಕೇಂದ್ರಾಧಿಪತ್ಯ ಬಂದಂತಹ ಸ್ವಕ್ಷೇತ್ರವಾಗಿ ಅಲ್ಲಿ ಯೋಗವನ್ನು ಕೊಡುವುದಿಲ್ಲ. ಅದೇ ಮೀನ ಲಗ್ನಕ್ಕೆ ಕಟಕದಲ್ಲಿದ್ದಾಗ ಯೋಗವನ್ನು ಕೊಡುತ್ತಾನೆ. ಮೀನ ಲಗ್ನಕ್ಕೆ ದ್ವಿತೀಯದಲ್ಲಿ, ಪಂಚಮದಲ್ಲಿ ಮತ್ತು ಭಾಗ್ಯಸ್ಥಾನದಲ್ಲಿ ವೃಶ್ಚಿಕ ರಾಶಿಯಲ್ಲಿ, ಕಟಕ ರಾಶಿಯಲ್ಲಿ ಮತ್ತು ಮೇಷರಾಶಿಯಲ್ಲಿ, ಹಾಗೆಯೇ ಕುಂಭ ರಾಶಿಯಲ್ಲೂ ಸಹ ಉತ್ತಮ ಫಲಗಳನ್ನು ಕೊಡುತ್ತಾನೆ. ಕುಂಭರಾಶಿ, ವೃಷಭ ರಾಶಿ, ಸಿಂಹರಾಶಿ ಮತ್ತು ವೃಶ್ಚಿಕ ರಾಶಿ, ಕುಂಭರಾಶಿ ಈ ರಾಶಿಗಳಲ್ಲಿ ಗುರುವು ಸ್ಥಿರ ರಾಶಿಗಳಲ್ಲಿದ್ದಾಗ ಗುರುವು ನಿಂತು ಸ್ಥಿರತೆಯನ್ನು, ಹಣದ ವಿಷಯಗಳಲ್ಲಿ ಸ್ಥಿರತೆಯನ್ನು ಈ ರಾಶಿಗಳು ವೃಷಭ, ಸಿಂಹ, ವೃಶ್ಚಿಕ, ಕುಂಭ ಈ ರಾಶಿಗಳು ನಿಮಗೆ ಯಾರಿಗಾದರೂ ಧನಸ್ಥಾನವಾಗಿ ಅಥವಾ ಲಾಭಸ್ಥಾನವಾಗಿ ಅಥವಾ ನಾಲ್ಕನೇ ಮನೆಯಾದರೂ, ಏಳನೇ ಮನೆಯಾದರೂ, 10ನೇ ಮನೆಯಾದರೂ ಗುರುವು ಉದ್ಯೋಗದಲ್ಲಿ ಒಳ್ಳೆಯ ಸ್ಥಿರತೆಯನ್ನು, ಒಳ್ಳೆಯ ಹಣಕಾಸಿನ ಫಲವನ್ನು, ಹಣಕಾಸಿನ ವ್ಯವಸ್ಥೆಯನ್ನು ಸಹ ಗುರುವು ಇಲ್ಲಿ ಸ್ಥಿರ ರಾಶಿಗಳಲ್ಲಿದ್ದಾಗ ಉದ್ಯೋಗದಲ್ಲಿ ನಿಂತು ಗುರುವು ಒಳ್ಳೆಯ ಫಲಗಳನ್ನು ಕೊಡುತ್ತಾನೆ. ಗುರುವಿಗೆ ಶುಭ ಗ್ರಹಗಳ ಜೊತೆ ಇದ್ದಾಗ ಇನ್ನೂ ಒಳ್ಳೆಯ ಫಲಗಳನ್ನು ಕೊಡುತ್ತಾನೆ. ಈ ಗುರುವು ಸ್ಥಿರ ರಾಶಿಗಳಲ್ಲಿದ್ದಾಗ ಅತ್ಯುತ್ತಮವಾದ ಫಲಗಳನ್ನು, ಶತ್ರು ರಾಶಿಯಾದರೂ ಸಹ ಕುಂಭರಾಶಿಯಲ್ಲಿ ಗುರುವಿದ್ದಾಗ, ಮಕರ ಲಗ್ನವಾಗಿ ಕುಂಭದಲ್ಲಿ ಗುರುವಿದ್ದಾಗ ಒಳ್ಳೆಯ ಧನಯೋಗವನ್ನು ಕೊಡುತ್ತಾನೆ. ಹಾಗೆಯೇ ಮೇಷ ಲಗ್ನವಾಗಿ ದ್ವಿತೀಯದಲ್ಲಿ ಗುರುವಿದ್ದಾಗ ವೃಷಭದಲ್ಲಿ ಅಲ್ಲೂ ಸಹ ಒಳ್ಳೆಯ ಧನಯೋಗವನ್ನು ಕೊಡುತ್ತಾನೆ. ಕಟಕ ಲಗ್ನವಾಗಿ ಸಿಂಹದಲ್ಲಿ ಗುರುವಿದ್ದಾಗ ಒಳ್ಳೆಯ ಯೋಗವನ್ನು ಕೊಡುತ್ತಾನೆ. ತುಲಾ ಲಗ್ನವಾಗಿ ವೃಶ್ಚಿಕದಲ್ಲಿ ಗುರುವಿದ್ದಾಗ ಒಳ್ಳೆಯ ಯೋಗವನ್ನು ಕೊಡುತ್ತಾನೆ. ಹಾಗೆಯೇ ತುಲಾ ಲಗ್ನವಾಗಿ 12ನೇ ಸ್ಥಾನದಲ್ಲಿದ್ದಾಗಲೂ ಸಹ ಗುರುವು ಒಳ್ಳೆಯ ಯೋಗವನ್ನು ಕೊಡುತ್ತಾನೆ. ಯಾವುದೇ ಪಾಪಗ್ರಹಗಳಾಗಲಿ ಅಥವಾ ಶುಭ ಗ್ರಹಗಳಾಗಲಿ ಸ್ವಕ್ಷೇತ್ರಗಳಾಗಿ 6, 8, 12ನೇ ಸ್ಥಾನಗಳಾಗಿ ಸ್ವಕ್ಷೇತ್ರಗಳಲ್ಲೇ ಇದ್ದಾಗ ಒಳ್ಳೆಯ ಫಲವನ್ನು ಕೊಡುತ್ತದೆ. ಸ್ವಕ್ಷೇತ್ರಗಳಾಗಿ 1, 4, 7, 10ನೇ ಸ್ಥಾನಗಳಾದಾಗ ಅಲ್ಲಿ ಯೋಗವನ್ನು ಕೊಡಲು ವಿಫಲವಾಗುತ್ತವೆ ಮತ್ತು ತುಂಬ ನಿಧಾನವಾಗುತ್ತದೆ. ದಶೆಯ ಕೊನೆಯಲ್ಲೂ ಕೊಟ್ಟರೆ ಕೊಡಬಹುದು. ಹಾಗೆಯೇ ಸ್ವಕ್ಷೇತ್ರಗಳಲ್ಲಿದ್ದಾಗ, ಸ್ವಂತ ನಕ್ಷತ್ರಗಳಲ್ಲಿದ್ದಾಗಲೂ ಸಹ ಯೋಗಗಳನ್ನು ಕೊಡುವಲ್ಲಿ ಗ್ರಹಗಳು ವಿಫಲವಾಗುತ್ತವೆ. ಅದಕ್ಕಾಗಿ ಈ ವಿಡಿಯೋ ಮಾಡಿದೆ. ಸ್ವಕ್ಷೇತ್ರಗಳಲ್ಲಿ ಗ್ರಹಗಳು ಎರಡು ಸ್ವಕ್ಷೇತ್ರಗಳಲ್ಲಿದ್ದು ಒಂದು ಗ್ರಹ ಇನ್ನೊಂದು ಗ್ರಹವನ್ನು ವೀಕ್ಷಿಸುವಾಗ ಯಾವುದಾದರೂ ಒಂದು ಗ್ರಹ. ಉದಾಹರಣೆಗೆ ಧನುಸ್ಸುವಿನಲ್ಲಿ ಗುರುವಿದ್ದು ಸ್ವಕ್ಷೇತ್ರವಾಗಿ ಕುಜನು ಮೇಷದಲ್ಲಿದ್ದಾಗ ಧನುಸ್ಸುವಿನಿಂದ ಗುರು ಕುಜನನ್ನು ನೋಡುತ್ತಾನೆ ಪಂಚಮ ದೃಷ್ಟಿಯಿಂದ. ಇಲ್ಲಿ ಕುಜ ದಶೆ ಬಂದಾಗ ಒಳ್ಳೆಯ ಯೋಗ ಕೊಡುತ್ತದೆ. ವ್ಯಕ್ತಿಗೆ ಯಾವುದೇ ಹಣಕಾಸಿನ ಮೂಲವಿಲ್ಲದೇ ಇದ್ದರೂ ಸಹ ಯಾವುದಾದರೂ ಒಂದು ರೂಪದಲ್ಲಿ ಹಣವನ್ನು ಸಂಪಾದಿಸಲು ಪ್ರಾರಂಭಿಸುತ್ತಾನೆ ಜಾತಕನು. ಅವನು ಏನೇ ಉದ್ಯೋಗವಿಲ್ಲದಿದ್ದರೂ ಸಹ ಹಣದ ಮೂಲ ಅವನನ್ನು ಹುಡುಕಿಕೊಂಡು ಅಥವಾ ಅವನೇ ಹಣವನ್ನು ಸಂಪಾದನೆ ಮಾಡಲು ಪ್ರೇರಣೆಯಾಗುತ್ತದೆ ಮತ್ತು ಹಾಗೆ ಹುಡುಕುತ್ತಾರೆ. ಹಾಗೆಯೇ ಕುಜನು ಇನ್ನೊಂದು ದೃಷ್ಟಿಯಿಂದ ಗುರುವನ್ನು ವೀಕ್ಷಿಸಲು ಸಾಧ್ಯವಿಲ್ಲ. ಮೇಷರಾಶಿಯಿಂದ ಮೇಷದಲ್ಲಿರುವ ಕುಜನು ನಾಲ್ಕನೇ ದೃಷ್ಟಿಯಿಂದ ಕಟಕವನ್ನು ನೋಡುತ್ತಾನೆ, ಏಳನೇ ದೃಷ್ಟಿಯಿಂದ ತುಲಾ ರಾಶಿಯನ್ನು ನೋಡುತ್ತಾನೆ, ಎಂಟನೇ ದೃಷ್ಟಿಯಿಂದ ತನ್ನ ಸ್ವಂತ ರಾಶಿಯಾದ ವೃಶ್ಚಿಕವನ್ನು ನೋಡುತ್ತಾನೆ. ಮೂರು ದೃಷ್ಟಿಗಳು ಧನುಸ್ಸುವಿನಲ್ಲಿರುವ ಗುರುವನ್ನು ನೋಡಲು ಸಾಧ್ಯವಿಲ್ಲ. ಹಾಗಾಗಿ ಗುರುವು ಇಲ್ಲಿ ಯೋಗವನ್ನು ಕೊಡಲು ನಿಷ್ಫಲವಾಗುತ್ತದೆ, ಗುರುವಿನ ಯೋಗ. ಆದರೆ ಕುಜನು ಇಲ್ಲಿ ಯೋಗವನ್ನು ಕೊಡುತ್ತಾನೆ. ಹಾಗೆ ಈ ಯೋಗಗಳನ್ನು ನಾವು ಯಾವ ರೀತಿ ಗ್ರಹಗಳು ಯೋಗವನ್ನು ಕೊಡುತ್ತವೆ ಎಂದು ನೋಡಬೇಕಾಗುತ್ತದೆ. ಸ್ವಕ್ಷೇತ್ರದಲ್ಲಿರುವ ಗ್ರಹ ಇನ್ನೊಂದು ಮಿತ್ರಗ್ರಹ ಅಥವಾ ಶುಭ ಗ್ರಹವೇ ಆಗಲಿ ಪಾಪಗ್ರಹವೇ ಆಗಲಿ ವೀಕ್ಷಿಸುತ್ತಿದ್ದರೆ ಸ್ವಕ್ಷೇತ್ರದಲ್ಲಿರುವ ಗ್ರಹವನ್ನು ಆಗ ಸ್ವಲ್ಪ ಫಲಗಳು ಕೊಡುತ್ತವೆ. ಯಾವುದೇ ಗ್ರಹದ ವೀಕ್ಷಣೆ ಇಲ್ಲದೆ ಇದ್ದಾಗ ಗ್ರಹಗಳು ಯೋಗಗಳನ್ನು ಕೊಡುವಲ್ಲಿ ನಿಷ್ಫಲವಾಗುತ್ತವೆ ಮತ್ತು ನಲಿಫೈ ಆಗುತ್ತವೆ ಯೋಗಗಳು. ಕಾಮೆಂಟ್ಸ್ನಲ್ಲಿ ಕೇಳ್ತಾ ಇರುವುದರಿಂದ ಈ ವಿಡಿಯೋದಲ್ಲಿ ಸ್ವಕ್ಷೇತ್ರದಲ್ಲಿರುವ ಗ್ರಹಗಳು ಯಾಕೆ ಯೋಗಗಳನ್ನು ಕೊಡುವುದಿಲ್ಲ, ಯಾವುದೇ ಕಾರಣಕ್ಕೂ ಸೈನ್ ಡಿಸ್ಪಾಸಿಟರ್ ಉತ್ತಮವಾಗಿದ್ದಾಗ ಗ್ರಹ ಯೋಗವನ್ನು ಕೊಡುತ್ತದೆ. ಹಾಗೆಯೇ ಸೈನ್ ಡಿಸ್ಪಾಸಿಟರ್ ಸಹ ದುರ್ಬಲವಾಗಿದ್ದಾಗ ಬೇರೆ ರಾಶಿಗಳಲ್ಲಿದ್ದ ಗ್ರಹಗಳು ಸಹ ಯೋಗಗಳನ್ನು ಕೊಡಲು ನಿಷ್ಫಲವಾಗುತ್ತದೆ. ಇದು ರಾಜಯೋಗವಿದೆ ಮತ್ತು ಹಂಸಯೋಗವಿದೆ. ಈ ತರಹದ ಯೋಗಗಳು ಇದ್ದರೂ ಸಹ ಆ ಗ್ರಹದ ಸೈನ್ ಡಿಸ್ಪಾಸಿಟರ್ ರಾಶ್ಯಾಧಿಪತಿ ಚೆನ್ನಾಗಿಲ್ಲದೆ ಇದ್ದಲ್ಲಿ, ಉತ್ತಮ ಸ್ಥಾನದಲ್ಲಿ ಇಲ್ಲದೇ ಇದ್ದಲ್ಲಿ ದುರ್ಬಲವಾಗುತ್ತದೆ ಗ್ರಹಗಳು. ನಿಮಗೇನಾದರೂ ಈ ವಿಡಿಯೋ ಬಗ್ಗೆ ಪ್ರಶ್ನೆಗಳಿದ್ದಲ್ಲಿ ನನಗೆ ಕಾಮೆಂಟ್ಸ್ ಮಾಡಿ, ನಾನು ನಿಮ್ಮ ಕಾಮೆಂಟ್ಸ್ಗಳಿಗೆ ಉತ್ತರಿಸುತ್ತೇನೆ. ನಮಸ್ಕಾರ. ಬಜ್ಜ ಶಿವಪ್ರಕಾಶ್, astrovaasthu, Bengaluru.